Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ವ್ಲಾಗು ಏನಪ್ಪ ಅಂದರೆ ಅಮಾವಾಸ್ಯೆ ಲಾಗ್ ಆಗಿರುತ್ತೆ. ಅಮಾವಾಸ್ಯೆ ಲಾಗು ಮತ್ತು ಮರುದಿನದ ಲಾಗು ಮಿಕ್ಸ್ ಮಾಡಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವ್ಲಾಗು ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ. ಹೊಸದಾಗಿ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋನ ಆಲ್ರೆಡಿ ನಾನು ನಿನ್ನೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೆ, ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು. ಹಂಗಾಗಿ ಅಲ್ಲಿಂದ ಮುಂದೆ ಏನೆಲ್ಲ ಆಯಿತು ಅದೆಲ್ಲ ಕಂಟಿನ್ಯೂ ವ್ಲಾಗನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳಕತ್ತೀನಿ ಫ್ರೆಂಡ್ಸು. ಇವತ್ತಿನ ವಿಡಿಯೋದಲ್ಲಿ ತುಂಬ ಒಂದು ಎಲ್ಲರಿಗೂ ಹೆಲ್ಪ್ ಆಗುವಂಥ ಒಂದು ಪೂಜಾ ವಿಧಾನ ಯಾವ ರೀತಿ ಮಾಡಬೇಕು ಏನು ಒಂದು ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ಬೋದು, ಆರ್ಥಿಕ ಪರಿಸ್ಥಿತಿನ ನಾವು ಸುಧಾರಿಸ್ಕೊಳ್ಳೋಕೆ. ಹಂಗಾಗಿ ಅದನ್ನು ನಾನು ಒಬ್ಬರಿಂದ ನೋಡಿ ಕಲಿತು ಮಾಡಿದ್ದೆ. ಆಲ್ರೆಡಿ 3-4 ವರ್ಷ ಆಯಿತು ನಾನು ಅದನ್ನು ಮಾಡೋಕ್ಕುಂತು. ಅದೇನಂತ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ, ಸ್ಕಿಪ್ ಮಾಡದೆ ನೋಡಿ.
ಸ್ನಾನ ಮಾಡಿ ರೆಡಿಯಾಗಿನೀಗ ಪೂಜೆ ಮಾಡಬೇಕು. ನಾವೇ ಸ್ನಾನ ಮಾಡಿಸಿಬಿಟ್ಲೆ ನಾನು ಮಾಡ್ಕೊಂಬಿಟ್ಟೆ. ಮನೆ ಹತ್ರ ಎಲ್ಲ ಕ್ಲೀನ್ ಆಗೈತಿ. ಸೋಫಾ ಕವರು, ಬೆಡ್ಶೀಟ್ ಕವರು ಎಲ್ಲನೂ ಒಗ್ಯಾಕೆ ಹಾಕಿದ್ವಿ, ಒಣ ಹಾಕಿ ಬಂದೀವಿ. ಅವನು ಕೂಡ ಮನೆ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಗೈತಿ. ಬಟ್ ಡೀಪ್ ಕ್ಲೀನಿಂಗ್ ಅಂದ್ರೆ ಎಲ್ಲ ತೆಗೆದು ಅಡುಗೆ ಮನೆ ಒಂದು ಎಲ್ಲ ತೆಗೆದು ಒರೆಸ್ಕೊಂಡಿಲ್ಲ, ಸ್ವಲ್ಪ ಅಷ್ಟೇ ಒರೆಸಿದ್ವಿ, ಪಾತ್ರೆ ತೊಳ್ಕೊಂಡಿಲ್ಲ. ಮತ್ತು ಮುಂದಿನ ತಿಂಗಳು ದೀಪಾವಳಿ ಐತಲ್ಲ, ಅವಾಗೆಲ್ಲ ಮಾಡ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಇವಾಗ ಮೇಲೆ ಮೇಲೆ ಮಾಡ್ಕೊಂಡಿವಿ. ಧೂಳ ಎಲ್ಲ ಹೊಡ್ಕೊಂಡಿವಿ ಮನಿನ. ಬರ್ರಿ ಪೂಜೆ ಮಾಡ್ತೀನಿ. ಪೂಜೆ ಮಾಡಿ ಏನಾರ ಅಡುಗೆ ಮಾಡಬೇಕು ನೈವೇದ್ಯಕ್ಕೆ. ಫಸ್ಟಿಂದೆಲ್ಲ ರೆಡಿ ಮಾಡ್ಕೊಂಡು ಒಂದಿಟ್ಟು ಏನಾರು ಸ್ವೀಟ್ ರೆಡಿ ಮಾಡ್ತೀನಿ.
ಇವಾಗ ನೋಡಿರಿ ಫ್ರೆಂಡ್ಸು, ನಿನ್ನೆ ಎಲ್ಲ ವಸ್ತುಗಳನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ನಲ್ಲ, ಫಸ್ಟು ಅವಕ್ಕೆಲ್ಲ ಅರಿಶಿನ ಕುಂಕುಮ ಗಂಧ ಹಚ್ಚಿಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿನಿ. ಅವು ಭಾಳ ಕೈ ಹಿಡಿತಾವು, ಚಿಕ್ಕ ಚಿಕ್ಕ ದೀಪ, ಊದಿನ ಕಡ್ಡಿ ಚುಚ್ಚವು, ಪ್ಲೇಟು ಅವೆಲ್ಲ ಭಾಳ ಅದಾವೆ ನೋಡಿರಿ. ಅವು ಭಾಳ ಕೈ ಟೈಮ್ ಹಿಡಿತಾವು. ಫಸ್ಟಿಗೆ ಅದನ್ನೆಲ್ಲ ನಾನು ಹಚ್ಕೊಂಬಿಟ್ಟೆ ಗಂಧ ಅರಿಶಿನ ಕುಂಕುಮ. ನಮ್ಮ ಮನೆಯವರು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಟ್ರು. ಹಾಗಾಗಿ ನನಗೆ ಬೇಗನೆ ಈಸಿ ಆಯಿತು. ಇವೆರಡು ಇವು ಬರ್ತಾವೆ ನೋಡಿರಿ, ಮನೆ ಥರ ಅದಾವಲ್ಲ ಸೆಲ್ಫು, ಅವು ಓಪನ್ ಮಾಡ್ಕೋಬೋದು ನಾವು. ಅವನು ಓಪನ್ ಮಾಡಿಬಿಟ್ಟು ಸೋಪ್ ಹಚ್ಚಿ ಬ್ರಷ್ ತೊಗೊಂಡು ಉಜ್ಜಿ ಎಲ್ಲ ನೀಟಾಗಿ ವೈಟ್ ಆಗೋಂಗೆ ಕ್ಲೀನ್ ಮಾಡಿಕೊಟ್ರು. ನಾನು ಮಾಡಿಕೊಂಡಿದ್ರೆ ಇನ್ನೂ ಲೇಟ್ ಆಕಿತ್ತು, ಬಟ್ ಅವ್ರನ್ನ ಮಾಡಿಕೊಡ್ತೀನಿ ಬಿಡು ಅಂತಂದರು. ಹಾಗಾಗಿ ಅವ್ರು ಮಾಡಿಕೊಟ್ರು. ನಾನು ಎಲ್ಲ ವಸ್ತುಗಳಿಗೆ ಅರಿಶಿನ ಕುಂಕುಮ ಹಚ್ಕೊಂಡೆ. ಟೈಮು ಜಾಸ್ತಿ ಯಾಕೆ ಹಿಡಿತೈತಿ ಅಂದರೆ ನಿಧಾನವಾಗಿ ಮಾಡಬೇಕಾಗುತ್ತೆ. ಯಾವುದೇ ಪೂಜೆ ಆಯಿತು ಏನಾಯಿತು, ನಿಧಾನವಾಗಿ ಒಂದು ಒಳ್ಳೆಯ ಮನಸ್ಸಿನಿಂದ ಮಾಡಿದ್ರೆ ಆ ಪೂಜೆಗೆ ಒಂದು ಬೆಲೆ ಇರುತ್ತಂತಾರೆ ನೋಡಿರಿ. ಈಗ ನಾನು ನಿಮಗೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಅದೇ ಇದು. ಕೆಲವೊಬ್ಬರು ಹಳೆ ವಿಡಿಯೋದೊಳಗೆ ನಾನು ಪೂಜೆ ಲಾಗ್ ಶೇರ್ ಮಾಡಿಕೊಂಡಾಗ ಆ ಬಟ್ಟೆ ಮೇಲೆ ಹೂ ಇಟ್ಟು ಕಾಯಿನ್ ಇಟ್ಟಿದ್ದೀರಲ್ಲ ಏನದು ಅಂತ ಕೇಳಿದರು. ಮತ್ತು ಮೊನ್ನೆ ಒಂದು ರೀಸೆಂಟಾಗಿ ವಿಡಿಯೋದಲ್ಲಿ ಹೇಳಿದ್ದೆ, ಅದು ಬಟ್ಟೆ ಅಲ್ಲ, A4 sheet paper ಅದು. ಅದಕ್ಕೆ ನಾನು ನಂಬರ್ಸ್ನ ಬರೆದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ ಅಂತಂದು ಹೇಳಿದ್ದೆ. ಹಾಗಾಗಿ ಇವತ್ತಿನ ಲಾಗಲ್ಲಿ ಅದ್ರದ್ದು ಬಗ್ಗೆ ಡೀಟೇಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ನಮ್ಮಿತ್ತಾಗ ನಾನು ಎಲ್ಲ ರೆಡಿ ಮಾಡ್ತಾ ಇದ್ನಲ್ಲ, ನಮ್ಮಿತ್ತಾಗ ಹೇಳಿದೆ, ನಿನ್ನ ಹತ್ರ ಒಂದು ಚಲೋ ಚೆನ್ನಾಗಿರೋದು A4 sheet ಇದ್ರೆ ಅದನ್ನು ಈ ರೀತಿ ಹಳೇದಿತ್ತಲ್ಲ ಅದ್ರ ಸೈಜ್ ಕಟ್ ಮಾಡಿ ಅದರಲ್ಲಿ ಏನು ನಂಬರ್ ಅದಾವೋ ಆ ನಂಬರ್ನ ಇದ್ರಾಗ ಬರೆದು ಕೊಡು ನನಗೆ ಅಂತಂದು ಹೇಳಿದ್ದೆ. ಆಕಿನೂ ಸ್ನಾನ ಮಾಡ್ಕೊಂಬಂದಿದ್ಲು, ಹಾಗಾಗಿ ಆಕಿಗೆ ಬರೆಯೋಕೆ ಕೊಟ್ಟಿದ್ದೆ. ಬರೆದು ರೆಡಿ ಮಾಡಿದ್ಲು, ಬಟ್ ತುಂಬ ಚಿಕ್ಕ ಚಿಕ್ಕ ಬರೆದಿದ್ಲು. ಮತ್ತು ಒಂದು ಸಲ ಮಾತ್ರ ಬರೆದಿದ್ಲು, ಈ ರೀತಿ ಡಾರ್ಕಾಗಿ ಬರ್ದಿದ್ದಿಲ್ಲ. ನೋಡ್ಕೊಂಬಿಡ್ರಿ ಫ್ರೆಂಡ್ಸು, ಇದನ್ನು ಸ್ಕ್ರೀನ್ಶಾಟ್ ತಕ್ಕೋರಿ ನೀವು ಬೇಕಂದವ್ರಿಗೆ. ಈ ರೀತಿ ಬರ್ಕೋಬೇಕು. 27, 20, 25 ಮೇಲ್ಗಡೆ ಲೈನು, ಸೆಕೆಂಡ್ ಲೈನಲ್ಲಿ 22, 24, 26 ಹೀಗೆ ಸಮ ಸಂಖ್ಯೆ ಮತ್ತು ಬೆಸ ಸಂಖ್ಯೆ ಇರುತ್ತೆ. ಅದನ್ನು ಬರೆದ್ಬಿಟ್ಟು ನಾನು ತೀಡಿದ್ದೀನಿ ಡಾರ್ಕಾಗಿ ದೊಡ್ಡ ದೊಡ್ಡದಾಗಿ ಕಾಣಲಿ ಅಂತ ಹೇಳ್ಬಿಟ್ಟು. ಅದನ್ನು ತೊಗೊಂಬಂದು ಈಗ ದೇವ್ರ ಮನೆಯಲ್ಲಿ ಒಂದು ಸ್ವಲ್ಪ ನೀರನ್ನು, ಪರಿಶುದ್ಧವಾದಂಥ ನೀರನ್ನು ಚಿಮುಕಿಸಿದೆ. ಯಾಕಂದ್ರೆ ಪೇಪರು ಒಂದು ಸ್ವಲ್ಪ ಶುದ್ಧವಾಗಲಿ ಅಂತ ಹೇಳಿಬಿಟ್ಟು ಚೂರು ಸ್ವಲ್ಪನ ಚಿಮುಕಿಸ್ಬಿಟ್ಟು ಅಲ್ಲಿ 9 ನಂಬರ್ ಬರ್ದಿದ್ದೀನಿ ನೋಡಿರಿ. ಆ 9 ನಂಬರ್ಗೂ ಈಗ ನಾನು ಅರಿಶಿಣನ ಹಾಕ್ತಾಯಿದ್ದೀನಿ. ಫಸ್ಟು ಅರಿಶಿಣ ಹಾಕಿ ಆಮೇಲೆ ಕುಂಕುಮನ ಹಾಕ್ಕೊತೀನಿ ನೋಡ್ಬೋದು. 4 ಮೂಲೆಯಲ್ಲಿನೂ ಕೂಡ ನೀವು ಅರಿಶಿಣ ಅಥವಾ ಗಂಧ, ಅರಿಶಿಣ, ಕುಂಕುಮ ಹಿಂಗೆ ಹಚ್ಕೋಬೋದು. ನಾನು ನಂಬರ್ಗಳಿಗೆ ಮಾತ್ರನ ಹಚ್ಕೊಳಕತ್ತೀನಿ. ಬೇಕಂದರೆ ನೀವು 4 ಮೂಲೆಯಲ್ಲಿನೂ ಕೂಡ ಅರಿಶಿಣ ಕುಂಕುಮ ಹಚ್ಕೋಬೋದು. ಈಗ ನೋಡಿರಿ, ಅರಿಶಿಣ ಕುಂಕುಮ ಹಾಕಿ ಅಕ್ಷತೆ ಕಾಳು ಅಲ್ಲೇ ಪಕ್ಕಕ್ಕೆ ಅದಾವು, ಎಲ್ಲಿದಾವೆ ಅಂತ ಹುಡ್ಕ್ಯಾಡಕತ್ತಿದ್ದೆ. ಅರಿಶಿಣ ಕುಂಕುಮ ಹಾಕಿದ ಮೇಲೆ ಈಗ ನೋಡಿರಿ ನಾನು ಅಕ್ಷತೆ ಕಾಳನ್ನು ಹಾಕಕತ್ತೀನಿ. 9 ನಂಬರ್ಗಿನೂ ಕೂಡ ಅಕ್ಷತೆ ಕಾಳನ್ನು ಹಾಕ್ಕೋಬೇಕಾಗತ್ತೆ. ಅದ್ರ ಹಿಂದ್ಗಡೆ ಈಗ ಇಟ್ಟಿದ್ದೀನಿ ನೋಡಿರಿ, ಗೋಲ್ಡ್ ಕಲರ್ ಕಾಣಿಸುತ್ತಾ ಗೆಜ್ಜೆ ವಸ್ತ್ರ ಏರಿಸಿದ್ದೀನಲ್ಲ, ಅದು ಕೂಡ ಲಕ್ಷ್ಮೀ ಯಂತ್ರ. ಇವಾಗ ನಾನು ಬರೆದು ಇಡ್ತಾ ಇದ್ದೀನಲ್ಲ, ಅದು laxmi kubera yantra ಅಂತ ಹೇಳ್ತಾರೆ ಫ್ರೆಂಡ್ಸ್. ಅದನ್ನು ಆನ್ಲೈನಲ್ಲಿನೂ ಕೂಡ ನೀವು ಸಿಗುತ್ತೆ, ತರಿಸ್ಕೋಬೋದು. ಗೋಲ್ಡ್ ಪೇಟೆಡ್ ಇದು ಕುಬೇರ ಯಂತ್ರ ಅಂತ ಹೇಳ್ಬಿಟ್ಟು ಸರ್ಚ್ ಮಾಡಿದರೆ ನಿಮಗೆ ಗೂಗಲಲ್ಲಿ ಸಿಗುತ್ತೆ ನೋಡಿರಿ. ಇದೇ ಸೇಮ್ ನಂಬರ್ ಐತಿ, ಅದು ಒಂದು 300 ಒಳಗಡೆನೆ ಬರುತ್ತೆ ನಿಮ್ಗೆ. ಬೇಕಂದರೆ ಅಂತ ತರಿಸ್ಕೋಬೋದು, ಇಲ್ಲ ನಾವು ಬರೆದು ಇದೇ ರೀತಿನೇ ಮಾಡ್ಕೊತೀವಿ ಅಂದರೆ ಇದೇ ರೀತಿನೇ ಮಾಡ್ಕೋಬೋದು. ಈಗ ನೋಡಿರಿ, 1 ರೂಪಾಯಿ ಕಾಯಿನು, ಇವು ಎಲ್ಲವೂ 1 ರೂಪಾಯಿ ಕಾಯಿನು. ನಿಮ್ಮ ಹತ್ರ 1 ರೂಪಾಯಿ ಕಾಯಿನ್ ಇಲ್ಲ ಅಂದರೆ 2 ರೂಪಾಯಿ ಕಾಯಿನ್ ಇದ್ರೂ ಕೂಡ ಅಷ್ಟೇ ತೊಗೊಳ್ಳಿ. 9 ನಂಬರ್ ಅದಾವಲ್ಲ, 9 ನಂಬರ್ಗೂ ಸೇಮ್ ಕಾಯಿನನ್ನು ಇಡಬೇಕಾಗತ್ತೆ. 1 ರೂಪಾಯಿ ಕಾಯಿನನ್ನು ನಾನು ಇಡ್ತಾ ಇದ್ದೀನಿ. ನಿಮ್ಮ ಹತ್ರ 1 ರೂಪಾಯಿ ಕಾಯಿನ್ ಇದ್ದರೆ 1 ರೂಪಾಯಿ ಕಾಯಿನೇ ಇಡಿ, ಇಲ್ಲ ನನ್ನ ಹತ್ರ ಇಲ್ಲ ಅಂದರೆ ನೀವು 2 ರೂಪಾಯಿ ಕಾಯಿನು ಸಹ ಇಡ್ಬೋದು. ಈಗ ನೋಡಿರಿ, 9 ನಂಬರ್ಗೆ 9 ಕಾಯಿನನ್ನು ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಬೇಕಂದರೆ ನೀವು ಕಾಯಿನ್ಗೂ ಕೂಡ ಅರಿಶಿನ ಕುಂಕುಮ ಹಚ್ಕೋಬೋದು. ನಾನು ಕೆಳಗಡೆನೇ ಹಾಕಿರ್ತೀನಲ್ಲ ಅಷ್ಟೇ ಸಾಕು ಅಂತ ಹೇಳ್ಬಿಟ್ಟು ಅಷ್ಟೇ ಬಿಟ್ಟಿದ್ದೀನಿ. ನೀವು ಬೇಕಂದ್ರೆ ಹಾಕ್ಕೋಬೋದು ಅರಿಶಿನ ಕುಂಕುಮ. ಈಗ ನೋಡ್ಬೋದು, ಆ ಕಾಯಿನ್ ಮೇಲ್ಗಡೆ ನಾನು 9 ಕೆಂಪು ಹೂವನ್ನು ಏರಿಸ್ತಾ ಇದ್ದೀನಿ, ರೋಸ್ ಹೂವು. ಕೆಂಪು ಹೂವನ್ನ ಏರಿಸ್ಬೇಕು, ಯಾಕಂದ್ರೆ ಲಕ್ಷ್ಮಿಗೆ ಕೆಂಪು ಹೂವು ಅಂದ್ರೆ ತುಂಬಾ ಇಷ್ಟ ಅಂತ. ಹಾಗಾಗಿ ಕೆಂಪು ಹೂವನ್ನು ಏರಿಸ್ತಾ ಇದ್ದೀನಿ. ಈ ಪೂಜೆನ ನಾನು ಸ್ಟಾರ್ಟ್ ಮಾಡಿದ್ದು ಯಾವಾಗಪ್ಪ ಅಂದರೆ ದೀಪಾವಳಿ ಲಕ್ಷ್ಮಿ ಕುಂದ್ರಿಸ್ತೀವಿ ನೋಡಿರಿ, ಅವತ್ತಿನ ದಿವಸ ಸ್ಟಾರ್ಟ್ ಮಾಡಿದ್ದೆ. ಆಲ್ಮೋಸ್ಟ್ 4 ವರ್ಷ 3 ವರ್ಷ ಆಗಿರಬೇಕು ಅಂತ ನನಗೆ ಅನಿಸ್ತೈತಿ ಫ್ರೆಂಡ್ಸ್. ಹಳೆ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿನಿ ಅವಾಗ, ಈಗ ಒಂದು 3 ವರ್ಷದಿಂದ, ಬಹುಶಃ 3ರಿಂದ 4 ವರ್ಷ ಆಗಿರಬೇಕು ನಾನು ಇದನ್ನು ಸ್ಟಾರ್ಟ್ ಮಾಡಿ. ಈ ರೀತಿ ಹೂವನ್ನು ಏರಿಸಿಬಿಟ್ಟು ನಾವು ಎಲ್ಲ ದೇವ್ರಿಗೆ ದೀಪ ಹಚ್ಚಿ ಅರಿಶಿನ ಇದು ಹೂವು ಏರಿಸಿ ಇದಾದಮೇಲೆ ದೀಪ ಹಚ್ಚಿ ಊದಿನ ಕಡ್ಡಿ, ಕರ್ಪೂರ ಮತ್ತು ಧೂಪ ಅದನ್ನೆಲ್ಲ ಮಾಡ್ತೀವಲ್ಲ, ಅದ್ರ ಜೊತೆಗೆ ಅದನ್ನು ಕೂಡ ಮಾಡ್ಕೊಂಬಿಟ್ರೆ ಆಗಿ ಹೋಗುತ್ತೆ. ನೀವು ಬೇಕಂದರೆ ಈ ಮಾನಮಿ ಹಬ್ಬದಾಗಾದರೂ ಸ್ಟಾರ್ಟ್ ಮಾಡ್ಕೋಬೋದು, ಇಲ್ಲ ಅಂದರೆ ದೀಪಾವಳಿ ಹಬ್ಬಕ್ಕಾದರೂ ಸ್ಟಾರ್ಟ್ ಮಾಡ್ಕೋಬೋದು, ಇಲ್ಲಾಂದರೆ ಶುಕ್ರವಾರ ದಿವಸನೂ ಕೂಡ ಸ್ಟಾರ್ಟ್ ಮಾಡ್ಕೋಬೋದು. ನಾನು ದೀಪಾವಳಿ ಅಮಾವಾಸ್ಯೆಗೆ ಸ್ಟಾರ್ಟ್ ಮಾಡಿದ್ದೆ, ಅಲ್ಲಿಂದ ಇಲ್ಲಿವರೆಗೂ ಸ್ಟಾರ್ಟ್ ಮಾಡ್ಕೊಂಬಂದೀನಿ, ಒಟ್ಟು ತಪ್ಪಿಸಿಲ್ಲ. ಈ ದಿನ ನಾವು ಅಮಾವಾಸ್ಯೆ ದಿವಸ ಸ್ಟಾರ್ಟ್ ಮಾಡಿ ಪೂಜೆ ಗೀಜೆ ಮಾಡಿ ಮರುದಿನ ಅದನ್ನು ನಾವು ಎತ್ತಿ ನಮ್ಮದು ಬಾಕ್ಸ್ ಇರುತ್ತೆ ನೋಡಿರಿ, ದುಡ್ಡು ಇಡುವಂಥ ಬಾಕ್ಸು ಅಲ್ಲೇ ಇಟ್ಕೋಬೋದು. ನಾವು ಅಮಾವಾಸ್ಯೆಗೆ ಒಂದು ಸಲ, ಶುಕ್ರವಾರಕ್ಕೆ ಒಂದು ಸಲ ತೆಗೆದ್ಬಿಟ್ಟು ದೇವ್ರ ಮುಂದೆ ಇಟ್ಟು ಮತ್ತೆ ಇದೇ ಥರ ಸೇಮ್ ಪೂಜೆ ಮಾಡಬೇಕಾಗುತ್ತೆ. ನನಗೇನಂತ ಅಂದರೆ ನೆನಪು ಆಗೋದಿಲ್ಲ, ಅಮಾವಾಸ್ಯೆ ಪೂಜೆ ತುಂಬ ಸಲ ಮಿಸ್ ಮಾಡ್ಕೊಂಬಿಟ್ಟಿದ್ದೆ ನಾನು. ಅಯ್ಯೋ laxmi kubera yantra ಇಟ್ಟು ಪೂಜೆನೇ ಮಾಡಲಿಲ್ಲಲ್ಲ ಅಂತ ಹಿಂಗೆ ಮರ್ತು ಹೋಗ್ತಿದ್ದೆ. ಹಾಗಾಗಿ ಈಗ ಏನು ಮಾಡ್ತೀನಿ, ಅದನ್ನು ಕಾಯಂ ದಿನಾಲೂ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಹಳೇದೇನು ಐತೆ ನೋಡಿರಿ, ಅದು ಎಲ್ಲ ಇದು ಹೋಗೈತಲ್ಲ ನಂಬರ್ಸ್ ಎಲ್ಲ, ಅದನ್ನು ತೆಗೆದು ನಾವು ದುಡ್ಡಿಡುವಂಥ ಜಾಗದಲ್ಲಿ ಮಡಿಚಿಟ್ಬಿಡ್ತೀನಿ. ಇದ್ರ ಜೊತೆಗೆ ಕಮಲದ ಬೀಜ, ಕವಡೆ ಮತ್ತು ಗೋಮತಿ ಚಕ್ರ ಈ ಥರ ಬರ್ತಾವೆ, ಗುಲ್ಗಂಜಿ ಅವನ್ನೆಲ್ಲ ಒಂದು ಬಟ್ಲ್ದಾಗ ಹಾಕಿ ಇದ್ರ ಮುಂದೆ ಇಟ್ಟು ಕೂಡ ಪೂಜೆ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿರಿ, ಈಗ ದೀಪ ಎಲ್ಲ ಹಚ್ಚಬೇಕು. ದೀಪ ಹಚ್ಚಿ ಈಗ ಊದಿನ ಕಡ್ಡಿ ಬೆಳಗ್ತಾ ಇದ್ದೀನಿ ನೋಡಿರಿ.
ನಾನು ಎರಡು ಇಸ್ಕೊಂತೀನಿ, ನೀ ಏನಾರ ಹೊಡಿತ. ಆಕೆ ನಮ್ಮ ತಂಗಿ ಬಂದ್ಲು ಅಂದ್ರೆ ಮುಗೀತು, ಹೋಗು ಹೋಗು, ನೀನು ಏನು ಬೇಕಾದ್ ಮಾಡ್ಕೊ ಹೋಗು. ಹ್ಞೂ. ಅಲ್ಲ, ನಾ ಹೇಳ. ಹಾಂ, ಅದು ಅವ ಕೊಟ್ಟ ಮ್ಯಾಗ ನೋಡೋಣಂತ. ಹ್ಞೂ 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 ಹ್ಞೂ
ವಾ ವಾ.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ.
ನೋಡಿರಿ ಫ್ರೆಂಡ್ಸ್, amavase puje ಮುಗೀತು. ಹಿಂಗಾಗೈತಿ ಪೂಜೆ ನೋಡ್ರಿ. ಪೂಜೆ ಮುಗೀತು ಎಲ್ಲ. ಹಾಂ, ಈಗ ಒಂದು ಸ್ವಲ್ಪ ಸ್ತೋತ್ರಗಳನ್ನ ಹೇಳಿ ದೇವ್ರ ಜಪ ಮಾಡಿಕೊಂಡು ಜಪ ತಪ ಎಲ್ಲ ಮುಗಿಸಿ ಚಾ ಕೆಟ್ಟಾಳ ನಮಿತ ಚಾ ಕುಡಿತೀವಿ.
amavase puje ಈ ರೀತಿಯಾಗಿತ್ತು ಫ್ರೆಂಡ್ಸು. ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡು ಅದನ್ನು ಶಾರ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಈ ರೀತಿ ವಿಡಿಯೋನ ಮಾಡ್ಕೊಂಡಿದ್ದೆ. ನಿಮಗೇನಾದರೂ ಕುಬೇರ ಲಕ್ಷ್ಮೀ ಯಂತ್ರದ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ತಿಳಿದಷ್ಟು, ನಾನು ತಿಳ್ಕೊಂಡಷ್ಟು ಎಲ್ಲನೂ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ಅನಿಸುತ್ತೆ ಫ್ರೆಂಡ್ಸು. ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಚೆನ್ನಾಗಿಲ್ಲ ಅಂದವರು ಈ ಪೂಜೆನ ಮಾಡ್ಕೋಬೋದು. ಆರ್ಥಿಕ ಪರಿಸ್ಥಿತಿ ಚೆನ್ನಾಗೈತಿ ಬಟ್ ದುಡ್ಡು ಉಳಿತಾ ಇಲ್ಲ ಅಂತ ಕೆಲವೊಬ್ರದ್ದಿರುತ್ತೆ, ಅವರೂ ಕೂಡ ಮಾಡ್ಕೋಬೋದು. ಬಂದಿರುವಂಥ ದುಡ್ಡು ಯಾವತ್ತೂ ಖರ್ಚಾಗದೇ ಇರಲಿ, ಅಂದರೆ ಸೇವಿಂಗ್ಸ್ ಆಗ್ತಾ ಹೋಗಲಿ ಅಂತ ಹೇಳಿಬಿಟ್ಟು ಈ ಪೂಜೆನೂ ಕೂಡ ಮಾಡ್ಕೋಬೋದು. ತುಂಬ ಒಳ್ಳೆಯದಾಗೈತಿ ನನಗಂತೂ. ಈ ಪೂಜೆನ ಎಲ್ಲ ಸ್ಟಾರ್ಟ್ ಯಾವಾಗ ಮಾಡ್ಕೊಂಡೀನಿ ಆವಾಗಿಂದ ಸ್ವಲ್ಪ ನನಗೆ ಒಳ್ಳೇದಾಗೈತೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸು. ಯಾಕಂದ್ರೆ ತುಂಬ ಅಂದರೆ ತುಂಬ ಈ ಹಿಂದೆ ಇದ್ದಂಥ ಆರ್ಥಿಕ ಪರಿಸ್ಥಿತಿ ಈಗಿಲ್ಲ. ಆವಾಗೆಲ್ಲ ದುಡ್ಡಿಗೆ ತುಂಬ ಕಷ್ಟಪಡ್ತಿದ್ವಿ. ಈಗ ನಮ್ಗೆ ಈ ಥರ ದುಡ್ಡು ಬೇಕು, ಇಂಥ ಸಮಸ್ಯೆ ಬಂದೈತಿ ಅಂದ ತಕ್ಷಣ ಆ ದೇವ್ರು ಯಾವುದಾದ್ರೂ ಒಂದು ರೂಪದಲ್ಲಿ ನಮ್ಗೆ ದುಡ್ಡಿಂದು ಸಮಸ್ಯೆನ ಬಗೆಹರಿಸ್ಬಿಡ್ತಾನೆ. ಹಾಗಾಗಿ ನಾನು ದೇವರನ್ನು ಈಗ ನಂಬಿಕೆ ಇಟ್ಟು ಪೂಜೆ ಮಾಡ್ತೀನಿ. ನೀವು ಸಹ ಅಷ್ಟೇ ದೇವರಲ್ಲಿ ನಂಬಿಕೆ ಇಟ್ಟು ಪೂಜೆ ಮಾಡಿರಿ, ತುಂಬ ಒಳ್ಳೇದಾಕೈತಿ, ಎಲ್ಲರಿಗೂ ಕೂಡ ಒಳ್ಳೇದಾಗತ್ತೆ.
ಫ್ರೆಂಡ್ಸ್, ಈಗ ಚಹಾ ಕುಡಿದ್ವಿ. ಆವಾಗಲೇ ಚಹಾ ಕುಡಿದ್ಬಿಟ್ಟು ಬದ್ನಿಕಾಯಿ ಪಲ್ಯ ಮಾಡೀನಿ, ನೋಡ್ಬೋದು. ಬದ್ನಿಕಾಯಿ ಪಲ್ಯ ರೆಸಿಪಿ ಆಲ್ರೆಡಿ ಶೇರ್ ಮಾಡೀನಿ. ಕುದಿಯಾಗತೈತಿ ಪಲ್ಯ, ಬಿಸಿ ಅನ್ನ ಮಾಡೀನಿ. ನಾನು ಇದು ಹೆಸರು ಬೇಳೆ ತೊಗೊಂಡಿದ್ದೆ ಮಧ್ಯಾಹ್ನ, ಪೊಂಗಲ್ ಮಾಡ್ತೀನಿ. ಹೆಂಗಾದ್ರೂ ಕಳ್ಸಿಕ್ಕಿಟ್ಟಿದ್ದು ಅಕ್ಕಿ ಇರ್ತಾವಲ್ಲ, ಆ ಅಕ್ಕಿ ಮತ್ತು ತೊಗರಿ ಇದು ಹೆಸರು ಬೇಳೆ ಹಾಕಿ ಪೊಂಗಲ್ ಮಾಡ್ತೀನಿ ಅಂದೆ. ಏನದು ಏನೋ ಬಂತು ಇರು ಅಂದೆ. ನಮ್ಮ ಮನೆಯವರು ಬೇಡ, ಭಾಳ ದಿವಸ ಆಯಿತು ಬದ್ನಿಕಾಯಿ ಪಲ್ಯ ಮಾಡು, ಆಲೇ ಒಂದು 15 ದಿನ ಆತಲ್ಲ, ಒಂದು 15 ದಿನ ಆತು ನಾವು ಬದ್ನಿಕಾಯಿ ಪಲ್ಯ ಮಾಡಿ. ಅವ್ರಿಗೆ ಭಾಳ ಇಷ್ಟ ಬದ್ನಿಕಾಯಿ ಪಲ್ಯ ಅಂದ್ರೆ. ಅದಕ್ಕೆ ಬದ್ನಿಕಾಯಿ ಪಲ್ಯ ಮಾಡು, ಒಂದು ಸ್ವಲ್ಪ ರಸ ಜಾಸ್ತಿ ಮಾಡು, ಅನ್ನದಾಗ ಹಾಕ್ಕೊತೀನಿ ನಾನು. ಪಲ್ಯ ಉಳೀತಂದ್ರೆ ಬೆಳಿಗ್ಗೆ ಚಪಾತಿ ಮಾಡುವಂತಿ, ನಾಷ್ಟಕ್ಕೆ ಬಾಕ್ಸಿಗೆ ಅದ ಆಗುತ್ತಾ ಅಂತಂದ್ರು. ಹಾಗಾಗಿ ಬದ್ನಿಕಾಯಿ ಪಲ್ಯ ಮತ್ತು ರೈಸ್ ಮಾಡೀನಿ ಫ್ರೆಂಡ್ಸ್. ಆಮೇಲೆ ಸ್ವೀಟ್ ಏನಾದರೂ ಮಾಡ್ಬೇಕಂದೆ, ಬೇಡ ಬಿಡು ಈಗೇನು ಮಾಡ್ತೀವಿ, ಟೈಮ್ ಆಗೈತೆ ಅಂದರು. ಅದಕ್ಕೆ ಸ್ವೀಟ್ ಏನೂ ಮಾಡಿಲ್ಲ. ದೇವರಿಗೆ ನೈವೇದ್ಯಕ್ಕೆ ಬಾಳೆಹಣ್ಣು ಹಿಡಿದ್ಬಿಟ್ಟೆ. ಬಾಳೆಹಣ್ಣು ಹಿಡಿದು ಕೈ ಮುಗಿದೆ. ಮತ್ತು ನಾಳೆಯಿಂದ ಐತೆ ಐತಲ್ಲ ದೇವ್ರಿಗೆ ನೈವೇದ್ಯ ಹಿಡಿಯೋದು ನವರಾತ್ರಿಗೆ. ನವ್ಯ ಇಲ್ಲಿ ನಿಂತಾಳ, ಹಸುವಾಗೈತೆ ಆಕಿಗೆ, ಕಿರಿಕಿರಿ ಮಾಡಾಕತ್ತಾಳ, ಹೊಟ್ಟೆ ಖಾಲಿ ಆಗೈತಿ. ನಮ್ಮ ಮನೆಯವ್ರು ಇಲ್ಲಿ ಕುಂತ್ರು. ನಮಿತಾ ಇದನ್ನು ಮಾಡಾಕತ್ತಾಳ, ಡ್ರಾಯಿಂಗ್ ಮಾಡಾಕತ್ತಾಳ. ಎಲ್ಲ ಫುಲ್ ಬೇಸಿಗೆ ರಜೆ ಕೊಟ್ರ ನಂಗೆ ಬ್ಯಾಸ್ರ ಆಗೈತೆ ನನಗಂಥೇಳಿ ಡ್ರಾಯಿಂಗ್ ಮಾಡ್ಕೊಂತ ಕುಂತ ನಗತಾವಳ್ರಿ. ಮತ್ತು ಏನು ಬ್ಯಾಸಿಗೆ ರಜೆ ಕೊಟ್ರಗತೆನ ಮಾಡಾಕತ್ತೀವಿ. ಈಗ ಊಟ ಮಾಡಿ ಮಲ್ಗೋದಷ್ಟೇ ಕೆಲಸ. ನೋಡಿರಿ ಹೆಂಗೆ ಮಾಡಾಕತ್ತ. ಫ್ರೆಂಡ್ಸು, ಇವತ್ತು ಒಂದು ಸಾರಿ ಆರ್ಡ್ರ್ ಮಾಡಿಕೊಂಡ್ರು ನಮ್ಮ ಸಿಸ್ಟರ್ ಒಬ್ಬರು, ಮೈಸೂರವ್ರವರು. ತುಂಬ ಖುಷಿ ಆಯಿತು ಅವ್ರಿಗೆ. ಈ ವಿಡಿಯೋ ಮೂಲಕ thanks ಹೇಳ್ತೀನಿ. ನಿನ್ನೆನೂ ಕೂಡ ಒಬ್ಬರು ಸಿಸ್ಟರ್ ನಮ್ಮ ಸಬ್ಸ್ಕ್ರೈಬರು 3 ಸೀರೆನ ಆರ್ಡ್ರ್ ಮಾಡಿಕೊಂಡ್ರು, ಅವ್ರಿಗೂ ಕೂಡ ತುಂಬ thanks ಹೇಳ್ತೀನಿ. ತುಂಬ thanks ಹೇಳ್ತೀನಿ. ಯಾರೆಲ್ಲ ಸೀರೆನ ಆರ್ಡ್ರ್ ಮಾಡ್ಕೊಂಡ್ರಿ, ತುಂಬ ತುಂಬ thanks ನಿಮ್ಗೆಲ್ಲರಿಗೂ. ಹಿಂಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಮಾತಾಡೋಕತ್ರ ಅಳಾಕುಂತಾಳ, ಮತ್ತು ಕಂಟಿನ್ಯೂ ಮಾಡ್ತೀನಿ ವ್ಲಾಗ್. 3 2 1 go go go. ಬಾ ಹೋಗೋಣ, ಮುಖಣಕ್ಕೆ ಹೋಗೋಣ,
పొద్దున్నే ఊర్లోకి వస్తుంటే వెనకాల చాలా భయం వేసేసింది.
ಮುಖಣಕ್ಕೆ ಹೋಗೋಣ. ನಡಿ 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 ಹೋಗೋಣ.
అయినా నువ్వు ఉండగా నాకు భయం ఏంటి? అవును, ఇందాక నన్ను చూసి నవ్వావేంటి?
ಈ ಕಡೆ ಹೋಗೋಣ.
సరే కానీ నీ బాస్ గుడి సంగతి ఏం చేశావు?
ಬಾ.
పాపం ఏడుస్తున్నారు బాసు.
ಬೆಲ್ಲ.
ಅಲ್ಲ ಬೆಲ್ಲ ಅಲ್ಲ ಬೆಲ್ಲ ಅಲ್ಲ ಬೆಲ್ಲ.
గుడిని కాపాడావనుకో, నీకు పక్కూర్లో ఉన్న దానికన్నా పెద్ద, ఇంకా పెద్ద విగ్రహం కట్టిస్తాను బాసు. సరే బాసు, నా నిద్ర
ಹ್ಞೂ
ಈಗ ನೋಡಿರಿ ಫ್ರೆಂಡ್ಸು, ನವರಾತ್ರಿಯ ಮೊದಲನೇ ದಿನದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಮಾವಾಸ್ಯೆ ಪೂಜೆದೆಲ್ಲ ಶೇರ್ ಮಾಡಿಕೊಂಡೆ. ಅದರ ಮರುದಿನ ಹಿಂದಿನ ದಿವಸನ ನಾನು ಬದ್ನಿಕಾಯಿ ಪಲ್ಯ ಮಾಡಿಟ್ಟಿದ್ದೆ, ಅದನ್ನು ತೋರಿಸಿದೆ. ಮತ್ತು ಹಿಟ್ಟು ತೆಗೆದಿಟ್ಟಿನಿ ಹಿಟ್ಟು ನಾದಕ್ಕೆ. ಇಲ್ಲಿ ಒಂದು ಗ್ಲಾಸ್ ನೀರು, ಒಂದು ಸ್ಪೂನಷ್ಟು ಜೀರಿಗೆ ಹಾಕಿ ಕುದಿಯೋಕ್ಕಿಟ್ಟಿನಿ. ಹಿಂದ್ಗಡೆ ಚಾಕಿಟ್ಟಿದ್ದೆ. ನಮ್ಮ ಮನೆಯವರ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಸ್ನಾನಕ್ಕೆ ಹೋಗೋಕೆ ರೆಡಿ ಆಗಕತ್ತಿದ್ರು ಅವರು. ನಾನು ಹಾಗೆ ಒಂದು ಕ್ಲಿಪ್ ತೊಗೊಂಡ್ರಾಯ್ತು ಬೆಳಗಿನ ವ್ಲಾಗು ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ನಾನು ಎದ್ದ ತಕ್ಷಣ ಮುಖ ತೊಳ್ಕೊಂಬಂದು ಹೆಂಗಾದರೂ ಹಿಂದಿನ ದಿವಸನ ಸ್ನಾನ ಮಾಡಿಕೊಂಡು ಪೂಜೆ ಗೀಜೆ ಎಲ್ಲ ಮಾಡಿದ್ದೆ. ಹಾಗಾಗಿ ಬೆಳಿಗ್ಗೆ ಎದ್ದು ಮುಖ ತೊಳೆದು ಮನೆ ಮುಂದೆ ಎಲ್ಲ ಒರೆಸ್ಕೊಂಬಿಟ್ಟು ಒರೆಸಿ ಅರಿಶಿನ ಕುಂಕುಮ ವಿಭೂತಿ ಹಚ್ಚಿ ರಂಗೋಲಿ ಹಾಕಿ ಹೊಸ್ಲಿ ಪೂಜೆನ ಮಾಡ್ಕೊಂಬಿಟ್ಟೆ ಬೆಳಿಗ್ಗೆನ. ಸಾಯಂಕಾಲ ಮತ್ತು ಟೈಮ್ ಹಿಡಿತೈತಿ. ಈ ನವರಾತ್ರಿ ದಿವಸ ಈ ಕಡೆ ಎಲ್ಲ ಸಾಯಂಕಾಲನ ಹೊಸ್ತಿಲು ಪೂಜೆ ಮಾಡ್ತಾರೆ, ಬಟ್ ನಮ್ಮ ಕಡೆ ಎಲ್ಲ ಬೆಳಿಗ್ಗೆನ ಪೂಜೆ ಮಾಡಿಬಿಡ್ತಾರೆ ಹೊಸ್ತಿಲು ಪೂಜೆ. ರಾತ್ರಿ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗ್ತೀವಿ. ಅದೆಲ್ಲ ಶೇರ್ ಮಾಡ್ಕೊತೀನಿ. ಇವಾಗ ಬೆಳಿಗ್ಗೆ ಏನೆಲ್ಲ ಮಾಡಿದ್ದೀನಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮಕ್ಕಳು ಇಬ್ಬರು ಮಲಗಿದ್ರು. ದಿವಸಾಲು ನಾನು ಹುಷಾರಿಲ್ಲ ಅದು ಇದು ನೋವು ಅಂತ ಹೇಳ್ಬಿಟ್ಟು ಲೇಟಾಗಿ ಹೇಳ್ತಿದ್ದೆ. ಬಟ್ ಆ ದೇವಿ ನನಗೆ ಎಲ್ಲ ನೋವುಗಳನ್ನು ಎಲ್ಲ ಬೇಜಾರು ಕಳೆದ್ಬಿಟ್ಲು. ಅಮಾವಾಸ್ಯೆ ದಿವಸ ಪೂಜೆ ಮಾಡಿದ್ನಲ್ಲ, ಮತ್ತು ಸೋಮವಾರ ದಿವಸ ನನಗೆ ಶಕ್ತಿ ಕೊಟ್ಟಳು ಬೇಗ ಎದ್ದು ಆಕೆ ಸೇವೆ ಮಾಡೋಕೆ. ಹಂಗಾಗಿ ಎದ್ದು ಹೊಸ್ಲಿ ಪೂಜೆ ಎಲ್ಲ ಮುಗಿಸಿ ಈಗ ನೋಡಿರಿ ಹಿಟ್ಟು ನಾದ್ಕೊಳಕತ್ತೀನಿ. ಹಿಟ್ಟು ನಾದಿ ಚಪಾತಿಗೆ ರೆಡಿ ಮಾಡ್ಕೋಬೇಕು. ಹಿಟ್ಟು ನಾದಿ ಇಟ್ಟಿದ್ದೆ ಒಂದು 10 ನಿಮಿಷ. ಅಷ್ಟರೊಳಗೆ ನೀರನ್ನು ಕಾದಿತ್ತಲ್ಲ, ನೀರು ಕುಡಿದೆ, ಜೀರಿಗೆ ನೀರು ಕುಡಿದ್ಬಿಟ್ಟು ಈಗ ಚಪಾತಿ ಲಟ್ಟಿಸಕತ್ತೀನಿ ನೋಡ್ಬೋದು. ಹಾಗೆ ಶಾರ್ಟ್ಸ್ ವೀಡಿಯೋ ಮತ್ತು ವೀಡಿಯೋಗೆ ಟೈಟಲ್ ಅದೆಲ್ಲ ಹಾಕಬೇಕಾಗಿತ್ತು, ಬಟ್ ಅದನ್ನೇನು ಮಾಡೋಕ್ಕೆ ಹೋಗಲಿಲ್ಲ. ಒಂದು ಶಾರ್ಟ್ಸ್ ವೀಡಿಯೋ ಹಾಕಿದ್ದೆ, ಅಷ್ಟೇನು ವ್ಯೂಸ್ ಬರಲಿಲ್ಲ ಇವತ್ತಿನ ಶಾರ್ಟ್ಸ್ ವೀಡಿಯೋಗಳಿಗೆ. ಬಟ್ ಲಕ್ಷ್ಮೀ ಪೂಜೆದು ವೀಡಿಯೋ ಹಾಕಿದ್ದೆ ಶಾರ್ಟ್ಸ್ ವೀಡಿಯೋ, ಅದು ತುಂಬ ಚೆನ್ನಾಗಿ ಬಂತು ವ್ಯೂಸ್, ಪರವಾಗಿಲ್ಲ ಅಷ್ಟು. ಹಾಗೆ ಒಂದೊಂದು ದಿವಸ ಚೆನ್ನಾಗಿ ಬಂದ್ಬಿಡ್ತಾವೆ ವ್ಯೂಸ್, ಒಂದೊಂದು ದಿವ್ಸ ವ್ಯೂಸೇ ಬರೋಂಗಿಲ್ಲ. ಶಾರ್ಟ್ ವೀಡಿಯೋದಲ್ಲೂ ಅಷ್ಟೇ. ಅವಾಗೆಲ್ಲ ಬರೀ ರೆಸಿಪಿ ಶೇರ್ ಮಾಡ್ತಿದ್ದು ನೋಡಿರಿ, ಭಾಳ ಚೆನ್ನಾಗಿ ವ್ಯೂಸ್ ಬರ್ತಿದ್ವು ರೆಸಿಪಿ ವೀಡಿಯೋಕ್ಕೆ. ಈ ಇತ್ತೀಚೆಗೆ ರೆಸಿಪಿ ವೀಡಿಯೋ ಮಾಡ್ಕೊಳಕ್ಕೆ ಆಗ್ತಿಲ್ಲ, ನಾನು ಏನು ಸ್ಪೆಷಲ್ ಮಾಡಿಲ್ಲ. ಹಾಗಾಗಿ ನೋಡೋಣ ಮುಂದೆ ಆದಷ್ಟು ರೆಸಿಪಿ ವಿಡಿಯೋನ ಶೇರ್ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ. ನಮ್ಮ ಮನೆಯವರು ವಿಡಿಯೋ ಮಾಡ್ತಾಯಿದ್ರು. ಇದು ಪಲ್ಯ ನಾನು ಹಾಗೆಲ್ಲ ತೋರಿಸಿದ್ದೆ, ಅವ್ರಿಗೆ ಗೊತ್ತಿಲ್ಲ ನಾನು ವಿಡಿಯೋ ಮಾಡಿದ್ದು. ಹಾಗಾಗಿ ಮತ್ತೆ ಅವರು ಪಲ್ಯದ್ದು ಕಡಾಳ್ಗೆ ತೆಗೆದು ತೋರಿಸಿದ್ರು. ನಾನು ಹೇಳಿದೆ, ಇಲ್ಲರಿ ಆವಾಗಲೇ ಮಾಡೀನಿ ತೋರಿಸೀನಿ ಅಂತಂದೆ. ಮತ್ತು ಗೊತ್ತಿದ್ದಿದ್ದಿಲ್ಲಲ್ಲ, ಹಂಗೆ ಮಾಡಿದ್ರು ನೋಡಿರಿ. ಈಗ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಅಂತೂ ಸಖತ್ತಾಗಿ ಬರ್ತಾಯಿದ್ವು. ಫಸ್ಟು ನಾನು ಸ್ನಾನ ಮಾಡಿಕೊಂಡು ದೀಪ ಗೀಪ ಹಚ್ಕೊತ ನಿಂತ್ರೆ ಟೈಮ್ ಆಗಿಬಿಡುತ್ತೆ. ಮತ್ತು ನಮ್ಮ ಮನೆಯವ್ರಿಗೆ ಊಟ ಇಲ್ದನ ಹೋಗ್ಬೇಕಾಗತ್ತೆ, ಅಲ್ಲಿ ಹೋಗಿ ಮತ್ತು ಹೋಟೆಲ್ನಾಗ ಊಟ ಮಾಡ್ಬೇಕಾಗತ್ತೆ ಅವರು. ಹಾಗಾಗಿ ಬುತ್ತಿ ಕಟ್ಟಕ್ಕೆ ಫಸ್ಟ್ ಅವ್ರಿಗೆ ಚಪಾತಿ ಮಾಡಿಕೊಟ್ಬಿಟ್ರಾಯ್ತು ಅಂತ ಹೇಳ್ಬಿಟ್ಟು ಒಂದು 6 ಚಪಾತಿ ಅವ್ರಿಗೆ ಮಾಡಿಟ್ಟು ಆಮೇಲೆ ನಂದು ಕೆಲಸನ ಮಾಡ್ಕೊಂಡ್ರಾಯ್ತು ಅಂಥೇಳಿ ಚಪಾತಿ ಮಾಡ್ತಾಯಿದ್ದೆ. ಬದ್ನಿಕಾಯಿ ಪಲ್ಯ ರಾತ್ರಿಗಿಂತ ಬೆಳಿಗ್ಗೆ ಇನ್ನೂ ಚೆನ್ನಾಗಾಗಿತ್ತು. ಸ್ವಲ್ಪ ಜಾಸ್ತಿ ಕುದ್ಬಿಟ್ಟಿತ್ತು, ಯಾಕಂದ್ರೆ ಅನ್ನಕ್ಕೆ ಒಂದು ಸ್ವಲ್ಪ ರಸ ಬೇಕಂತ ಹೇಳ್ಬಿಟ್ಟು ಒಂಚೂರು ರಸ ಜಾಸ್ತಿ ಮಾಡಿದ್ನಲ್ಲ ರಾತ್ರಿ, ಅದು ರಸ ಇನ್ನೂ ಇತ್ತು. ಹಾಗಾಗಿ ಒಂದು ಸ್ವಲ್ಪ ಗಟ್ಟಿ ಆಗಲಿ ಅಂತ ಹೇಳ್ಬಿಟ್ಟು ಕುದಿಸಿದೆ. ಹಣ್ಣಾಗಿ ಕುದ್ಬಿಟ್ಟಿತ್ತು, ಚೆನ್ನಾಗಾಗಿತ್ತು ಪಲ್ಯ ಮಾತ್ರ. ಈಗ ಪಲ್ಯ ಗಿಲ್ಯ ಇದು ಚಪಾತಿ ಎಲ್ಲ ಮಾಡಿ ಮುಗಿಸ್ಕೊಂಡು ನೋಡ್ಬೋದು ಫ್ರೆಂಡ್ಸು. ನಾನು ನಮ್ಮ ನಮಿತನ ಎಬ್ಸಿದೆ, ಎದ್ಲು ಆಕೆ. ಎದ್ದುಬಿಟ್ಟು ನನಗೆ ಮನೆ ಒರೆಸ್ಕೊಟ್ಲು. ನಾನು ಸ್ನಾನ ಮಾಡ್ಕೊಂಬಂದೆ. ಆಕೆ ಮನೆ ಒರೆಸೋದ್ರೊಳಗೆ ಸ್ನಾನ ಮಾಡ್ಕೊಂಬಂದು ಪೂಜೆನೂ ಕೂಡ ಮಾಡಿದೆ. ನೋಡ್ಬೋದು, ಊದಿನ ಕಡ್ಡಿ ಹೊರಗಡೆ ಬೆಳಿಗ್ಗೆ ಚುಚ್ಚಿದ್ದೀನಿ. ಸಿಂಪಲ್ಲಾಗಿ ಮಾಡಿದ್ದೀನಿ ಬೆಳಗಿನ ಪೂಜೆ. ದೀಪ ಹಚ್ಚೀನಿ, ಹೂವು ಏನು ತೆಗ್ದಿಲ್ಲ, ಹೂವು ಚೆನ್ನಾಗಿದ್ವು. ಹಾಗಾಗಿ ಪೂಜೆ ಅಂತೂ ಮಸ್ತಾಗಿತ್ತು ಫ್ರೆಂಡ್ಸ್. ಇದು ನೋಡ್ಬೋದು, ಜಾವದ ಪೌಡ್ರ್ ಅಂತ ಹೇಳಿಬಿಟ್ಟು ದೀಪ ಹಚ್ತೀವಲ್ಲ, ಆ ದೀಪದ ಎಣ್ಣೆಯೊಳಗೆ ಒಂದು ಚಿಟಿಕೆ ಅಷ್ಟು ಮಾತ್ರ ಹಾಕಿದ್ರೆ ಎಷ್ಟು ಘಮ ಘಮ ಅಂತಿರ್ತೈತಿ ಇದು ಜಾವದ ಪೌಡ್ರ್ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ತುಂಬ ಲಕ್ಷ್ಮಿಗೆ ತುಂಬ ಒಂದು ಪ್ರಿಯವಾದದ್ದು ಅಂತಿದೇನ. ಆಮೇಲೆ ಇದು ಫ್ಲೇವರು ಘಮ ಘಮ ಅಂತಿರ್ತೈತೆ ನೋಡಿರಿ, ಲಕ್ಷ್ಮಿಗೆ ಭಾಳ ಇಷ್ಟ ಅಂತ ಹಾಗಾಗಿ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ ದೀಪಕ್ಕೆ.
ಫ್ರೆಂಡ್ಸ್ ನೋಡಿರಿ, ಸ್ನಾನ ಮಾಡ್ಕೊಂಬಂದು ಪೂಜೆ ಆಯಿತು. ಪೂಜೆ ಮಾಡಿದೆ, ದೀಪ ಹಚ್ಚಿದೆ. ನಿನ್ನೆಲ್ಲ ಮಾಡಿದ್ನಲ್ಲ, ಹಾಗಾಗಿ ಹೂವನ್ನ ಇವಾಗ ತೆಗ್ದಿಲ್ಲ, ಸಾಯಂಕಾಲ ತೆಗಿತೀನಿ. ಇನ್ನೂ ಚೆನ್ನಾಗದ ಹೂವು, ಹಾಗಾಗಿ ಸಾಯಂಕಾಲ ಮತ್ತೆ ಪೂಜೆ ಮಾಡಬೇಕಲ್ಲ ಆವಾಗ. ನವರಾತ್ರಿ ಫಸ್ಟ್ ಡೇ ಇವತ್ತು, ಹಾಗಾಗಿ ಮತ್ತು ಸಂಜೆ ಮುಂದೆ ಹೂವು ತಂದು, ಹೂವು ಅದ ಒಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ಹೂವು ತರಿಸ್ಕೊಂಡು ಸಂಜೆ ಮುಂದೆ ಹೂವು ಏರಿಸಿ ಮತ್ತೆ ದೀಪ ಹಚ್ಚಬೇಕು, ನೈವೇದ್ಯ ಮಾಡಬೇಕು. ಹಾಗಾಗಿ ಈಗ ಅದ ಹೂವು ಇರಲಿ, ಚೆನ್ನಾಗೈತಿ, ಇನ್ನೂ ತೆಗಿಯೋಕೆ ಮನಸ್ಸಾಗಲಿಲ್ಲ. ಅದಕ್ಕೆ ಸಾಯಂಕಾಲ ಹೆಂಗಾದ್ರೂ ತೆಗಿಬೇಕಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಬಿಟ್ಟು ದೀಪ ಹಚ್ಚಿ ಊದದ ಕಡ್ಡಿ ಕರ್ಪೂರ ಬೆಳಗ್ಬಿಟ್ಟು ಪೂಜೆ ಮುಗಿಸ್ಕೊಂಡೆ. ನವ್ಯಾಗ ಮುಖ ತೊಳೆದೀನಿ, ಇನ್ನೂ ಸ್ನಾನ ಮಾಡಿಸಿಲ್ಲ. ಯಾಕಂದ್ರೆ ಆಕೆಗೆ ಸ್ನಾನ ಮಾಡಿಸ್ಕೊಂತ ನಿಂತ್ರೆ ಟೈಮ್ ಆಕೈತಿ. ಹಾಗಾಗಿ ನಾನು ಸ್ನಾನ ಮಾಡ್ಕೊಂಬಂದೆ. ಈಗ ನಾಷ್ಟ ಮಾಡ್ತೀವಿ ನಾನು, ನವ್ಯ. ನಮಿತ ಎದ್ದು ಗುಟ್ಲೆ ನನಗೆ, ನಾನು ಚಪಾತಿ ಮಾಡೋದು ಮುಗಿಸಿದೆ. ಆಕೆ ಎದ್ಲು, ಎದ್ಬಿಟ್ಟು ಮನೆಯೆಲ್ಲ ಒರೆಸ್ಕೊಟ್ಲು. ಅವರಪ್ಪ ಕಸ ಗುಡಿಸಿ ಹೋಗಿದ್ರು ಅವರು, ಹಂಗಾಗಿ ಈಕೆ ಎದ್ದು ನೆಲ ಒರೆಸ್ಕೊಟ್ಲು. ಈಗ ಆಕಿನ ಮುಖ ತೊಳ್ಕೊಂಬರ್ತಾಳೆ. ಮುಖ ತೊಳ್ಕೊಂಬಂದು ನಾಷ್ಟ ಮಾಡ್ತಾ ಸ್ನಾನ ಮಾಡ್ತಾಳೆ, ಏನು ಮುಖ ತೊಳ್ಕೊಂಬರ್ತಾಳೆ ಗೊತ್ತಿಲ್ಲ, ನೋಡೋಣ ಏನೇನು ಆಕೈತಿ. ಈಗ ನಾಷ್ಟ ಮಾಡ್ತೀನಿ, ಬದ್ನಿಕಾಯಿ ಪಲ್ಯ ಮತ್ತು ಚಪಾತಿ. ವಿಡಿಯೋ ಇಷ್ಟ ಲೈಕ್ ಮಾಡಿರಿ. ಓ.
ನೋಡಿರಿ ಫ್ರೆಂಡ್ಸ್, ನವ್ಯಾಗ ತಿನ್ನಿಸ್ತಾ ಇದ್ದೀನಿ ಚಟ್ನಿ ಪುಡಿ, ಮೊಸರು, ಬದ್ನಿಕಾಯಿ ಪಲ್ಯ ಮತ್ತು ಚಪಾತಿ. ಒಳ್ಳೆ ಕಾಂಬಿನೇಷನ್. ಸೌತೆಕಾಯಿ ಮತ್ತು ಮೂಲಂಗಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಬಟ್ ತರಕಾರಿ ತರಕ್ಕೆ ಹೋಗಿಲ್ಲ. ಅಮಾವಾಸ್ಯೆ ದಿವಸ ಹೋಗಬೇಕಾಗಿತ್ತು, ಪೂಜೆ ಗೀಜೆ ಮಾಡ್ಕೊಂಡು ಕುಂತೆ, ಲೇಟ್ ಆಗಿಬಿಡ್ತು, ಹಾಗಾಗಿ ತರಲಿಲ್ಲ ಹೋಗಿ. ನೋಡಿರಿ, ನಾಷ್ಟ ಊಟ ಎರಡು ಆಗೇ ಬಿಡ್ತು ಅವತ್ತಿನ ದಿವಸ. ಚಪಾತಿ ತಿಂದ್ಬಿಟ್ರೆ ಆತು ನೋಡಿರಿ, ಹೊಟ್ಟೆ ತುಂಬಿಡ್ತೈತಿ, ಮತ್ತು ಮಧ್ಯಾಹ್ನ ಹೊಟ್ಟೆನ ಹಸಿಯಂಗಿಲ್ಲ. ಹಾಗಾಗಿ ನಾಷ್ಟ ಗೀಷ್ಟ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ನಾವೇ ಮಲ್ಕೊಂಡ್ಲು. ಆಕಿ ಮಕ್ಕೊಂಡ್ಮೇಲೆ ನಾನು ಕೂಡ ಮಕ್ಕೊಂಡ್ಬಿಟ್ಟೆ. ಯಾಕಂದ್ರೆ ರಾತ್ರಿ ಲೇಟಾಗಿ ಮಕ್ಕೊಂಡೀನಿ, ಬೆಳಿಗ್ಗೆ ಒಂದು ಸ್ವಲ್ಪ ಲಘು ಎದ್ದಿದ್ದೆ, ಹಂಗಾಗಿ ನಿದ್ದೆ ಬಂತು ನನಗೂ ಕೂಡ. ಹಂಗಾಗಿ ಮಲ್ಕೊಂಡಿದ್ದೆ ನಾನು ಒಂದು ತಾಸು. ಮಕ್ಕೊಂಡು ನಮ್ಮ ನಮಿತ ಡೋರ್ ಓಪನ್ ಮಾಡಿದ ಕೂಡಲೇ ನವ್ಯನೂ ಎದ್ಲು. ಆಕೆ ಎದ್ಮೇಲೆ ನಾನು ಕೂಡ ಎದ್ದೆ. ಎದ್ಬಿಟ್ಟು ಈಗ ಹಿಂದಿನ ದಿವಸ ವಾಷಿಂಗ್ ಮಿಷಿನ್ಗೆ ಸೋಫಾ ಕವರು, ಬೆಡ್ಶೀಟು ಅವೆಲ್ಲ ವಾಶ್ ಮಾಡೋಕೆ ಹಾಕಿದ್ದೆ. ಬೆಡ್ಶೀಟು ಮತ್ತು ತೆಲ್ಗುಮ್ ಕವರು ಎಲ್ಲ ಮಡಿಚಿಟ್ಟು ಬಂದೆ ರೂಮ್ ಒಳಗೆ. ಮತ್ತು ಸೋಫಾ ಕವರು ಮತ್ತು ಈ ಕುಷನ್ ಕವರು ಅವನ್ನೆಲ್ಲ ಹಾಕಿಡಾಕತ್ತೀನಿ ಫ್ರೆಂಡ್ಸ್. ತುಂಬ ಒಂದು ಸ್ವಲ್ಪ ಏನೋ ಮನೇಲಿ ಪಾಸಿಟಿವ್ ವೈಬ್ ಅಂತಾರೆ ನೋಡಿರಿ, ಹಂಗೆ ಪಾಸಿಟಿವ್ ವೈಬ್ ಇತ್ತು. ಬೆಳಿಗ್ಗೆನ ಪೂಜೆ ಮಾಡ್ಕೊಂಬಿಟ್ರೆ ತುಂಬ ಒಳ್ಳೆಯದು. ಬಟ್ ಏನು ಮಾಡ್ತೀರಿ, ಕೆಲವೊಂದು ಸಲ ಆಗಂಗಿಲ್ಲ, ಬೆಳಿಗ್ಗೆನ ಮಾಡ್ಕೋಬೇಕಂದ್ರೆ ಆಗಲ್ಲ. ಈಗ ಹಬ್ಬ ಅಂತ ಹೇಳಿಬಿಟ್ಟು ಬೆಳಿಗ್ಗೆನ ಮಾಡ್ಕೊಳಕತ್ತೀನಿ. ಆಯ್ತು ಅಂದರೆ ಬೆಳಿಗ್ಗೆನ ಮಾಡ್ಕೊಂಬಿಡ್ತೀನಿ ಬೇಗ. ಸ್ನಾನ ಗೀನ ಮಾಡ್ಕೊಂಬಂದೆ ಅಂದ್ರೆ ಏನು ಒಂದು 10 ಗಂಟೆ ಮೇಲೆ 10:30 11 ಆಯಿತು ಅಂದರೆ ಆಗೋದಿಲ್ಲ ನೋಡಿರಿ ಕೆಲವೊಂದು ಸಲ. ಹಂಗಾಗಿ ಒಂದು 10 ಗಂಟೆ 10:30 ಒಳಗೆ ಪೂಜೆ ಗೀಜೆ ಮುಗಿಸ್ಕೊಂಬಿಟ್ರೆ ನಾಷ್ಟ ಗೀಷ್ಟ ಮಾಡೋಕೆ ನಮ್ಗೆ ಬೇಗ ಟೈಮ್ ಆಕತಿ. ಇಲ್ಲಪ್ಪ ಇನ್ನೂ ಟೈಮ್ ಆಗುತ್ತಂದ್ರೆ ಆಗಂಗಿಲ್ಲ. ನಮ್ಮ ನವ್ಯ ಬೇರೆ, ಆಕಿ ಮೂಡ್ ಹೆಂಗಿರುತ್ತೆ ಅದ್ರ ಮ್ಯಾಗ. ಆಕಿನೂ ಬೇರೆ ಎದ್ದಿದ್ಲು, ಬಟ್ ಅಷ್ಟೊಂದು ಏನು ಕಾಡಿಸ್ತಿದ್ದಿಲ್ಲ. ಹಂಗಾಗಿ ಹೋಗಿ ಸ್ನಾನ ಮಾಡ್ಕೊಂಬಂದು ಪೂಜೆ ಗೀಜೆ ಮುಗಿಸ್ಕೊಂಡ ಬಿಟ್ಟೆ. ಬೆಳಿಗ್ಗೆನ ಪೂಜೆ ಮುಗಿಸ್ಕೊಂಡಿದ್ದಕ್ಕೆ ಎಷ್ಟೊಂದು ಒಳ್ಳೆ ಒಂದು ಪಾಸಿಟಿವ್ ವೈಬು. ಅದೇ ನಾವು ಸ್ನಾನ ಮಾಡಲಾರ್ದ ಪೂಜೆ ಮಾಡಲಾರ್ದ ಸಾಯಂಕಾಲದ ಮಟ್ಟ ಹಂಗೆ ಇದ್ವಿ ಅಂದ್ರೆ ಒಂಥರ ದರಿದ್ರತನನ ಇರುತ್ತೆ. ಬಟ್ ಇದನ್ನೇ ಫಾಲೋ ಮಾಡ್ಕೊಂಡು ಹೋದ್ರೆ ತುಂಬ ಒಳ್ಳೆಯದು. ಬಟ್ ಟೈಮ್ ಯಾವಾಗಲೂ ಹಿಂಗೆ ಇರೋಂಗಿಲ್ಲ ಫ್ರೆಂಡ್ಸು, ಹೇಳೋಕ್ಕಾಗಲ್ಲ. ಈಗ ನೋಡಿರಿ, ಸೋಫಾ ಕವರೆಲ್ಲ ಹಾಕಾಕತ್ತೀನಿ. ಒಂದೇ ಜೊತೆ ಇರೋದು, ಹಂಗಾಗಿ ಅದು ವಾಶ್ ಮಾಡಬೇಕು, ಅದನ್ನೇ ಹೊಳ್ಳಿ ಹಾಕಬೇಕು. ಎರಡೆರಡು ಜೊತೆ ತಂದು ಇಟ್ಕೊಂಡಿಲ್ಲ ನಾನು, ಒಂದೇ ಜೊತೆ ಇರಲಿ ಬಿಡು, ಏನು ವಾಷಿಂಗ್ ಮಿಷಿನ್ನಾಗ ಹಾಕಿರ್ತೀವಿ, ಹಿಂದಿನ ದಿವಸ ಹಾಕಿದ್ವಿ ಅಂದರೆ ಮತ್ತೆ ಮರುದಿನ ಅನ್ನೋದ್ರೊಳಗೆ ಒಣಗಿರ್ತಾವೆ, ಅವನ್ನ ತಂದು ಹಾಕಿಬಿಡ್ತೀನಿ. ಇನ್ನೊಂದು ಜೊತೆ ತೊಗೋಬೇಕು, ಬಟ್ ಏನು ಅವಶ್ಯಕತೆ ಇಲ್ಲ, ನೋಡೋಣ ಮುಂದೆ ಅಂತ ಹೇಳಿಬಿಟ್ಟು ಸುಮ್ಮನೆ ಬಿಟ್ಟೀನಿ. ಈಗ ಚಿಕ್ಕದು ಸೋಫಾ ಕವರ್ಗೆ ಹಾಕಿದೆ, ಮತ್ತೀಗ ದೊಡ್ಡಕ್ಕೆ ಹಾಕಕತ್ತೀನಿ. ನವ್ಯಾಗ ಕಿಟ್ಕ್ಯಾಗ ನಿಂದ್ರಿಸಿದ್ದು ನೋಡಿರಿ, ಆಕಿಗೆ ಸರಿಸ್ಬೇಕಾಗಿತ್ತು, ಯಾಕಂದ್ರೆ ಸೋಫಾನ ಚಿಕ್ಕದವಲ್ಲ, ಅವ್ನ ಸರಿಸ್ಬಿಟ್ಟು ಆಕಿನ ಈ ಕಡೆ ನಿಂದ್ರಿಸಿ ಸರಿಸಿ ಕವರ್ ಹಾಕ್ಬೇಕಂತ ಹೇಳ್ಬಿಟ್ಟು ಸರಿಸಾಕತ್ತಿದ್ದೆ. ಅಷ್ಟಕ್ಕೆ ಆಕಿ ಅವ್ವ ಅವ್ವ ಅಂತಂದು ಚಾಲೂ ಮಾಡಿದ್ಲು. ನೋಡ್ಬೋದು, ನನಗೆ ಅಲ್ಲಿ ಹೋಗಕ್ಕೆ ದಾರಿ ಇದ್ದಿದ್ದಿಲ್ಲ, ಅದಕ್ಕೆ ಆಕಿನ ಆ ಕಡೆ ಸರಿಸಿ ಹಾಕಕತ್ತೀನಿ ಫ್ರೆಂಡ್ಸ್. ಇವತ್ತು ನವರಾತ್ರಿಯ ಫಸ್ಟ್ನೇ ದಿವಸ ವೈಟ್ ಕಲರ್ ಸ್ಯಾರಿ ಅಥವಾ ಡ್ರೆಸ್ಸು ಹಾಕ್ಕೋಬೋದು. ಹಾಗಾಗಿ ನಾನೀಗ ಹಾಕ್ಕೊಂಡಿನಲ್ಲ, ಅದು ಫುಲ್ ವೈಟ್ ಐತಿ, ಮೇಲ್ಗಡೆ ಗ್ರೀನ್ ಕಲರ್ ಫ್ಲವರ್ಸ್ ಅದಾವು. ಹಾಗಾಗಿ ಫುಲ್ ವೈಟ್ದಿಲ್ಲ, ಕ್ರೀಮ್ ಕಲರ್ ಇತ್ತು, ಬಟ್ ಅದು ಬೇಡ, ಇದೇ ಇರಲಿ ಅಂತ ಹೇಳ್ಬಿಟ್ಟು ಇದನ್ನು ಹಾಕ್ಕೊಂಡೆ. ಮತ್ತು ಸಾಯಂಕಾಲದ ವಿಡಿಯೋ ಸೀರೆ ಉಟ್ಕೊಂಡಿದ್ದೆ, ಅದೆಲ್ಲ ನಾಳಿನ ವಿಡಿಯೋದಲ್ಲಿ ಬರುತ್ತೆ ಫ್ರೆಂಡ್ಸ್. ನಾಳೆ ವಿಡಿಯೋ ನೋಡಿರಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಗೆ ಸೀರೆಗಳು ಏನಾದರೂ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ಹೊಸ ಹೊಸ ಡಿಸೈನು ಸೀರೆಗಳು ಬಂದಾವು, ಇದನ್ನು ಬೈ ಮಾಡ್ಬೋದು ನೀವು ಸಾರಿನ. ಆಮೇಲೆ ನಿನ್ನೆ ಒಂದು ಲಡ್ಡುದು ಬಂದೈತಿ, ಏನಪ್ಪ ಅಂದರೆ ಆರ್ಡ್ರ್ ಬಂದೈತಿ, ಮಾಡಬೇಕು. ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡೋಣ ಫ್ರೆಂಡ್ಸ್, ಏನೇನು ಆಕೈತಿ ಎಲ್ಲ ಶೇರ್ ಮಾಡ್ತೀನಿ. ಇನ್ನೇನು ಲಾಸ್ಟಿಗೆಲ್ಲ ತೋರಿಸ್ತಾ ಇದ್ದೀನಿ ನೋಡಿರಿ. ಸೋಫಾ ಕವರ್ ಹಾಕಿದ ಮೇಲೆ ಸೋಫಾ ಎಷ್ಟು ಚೆನ್ನಾಗಿ ಕಾಣ್ಸಾಕತ್ತವು. ಹಾಕಲಿಲ್ಲ ಅಂದರೆ ಒಂಥರ ಕಾಣಿಸುತ್ತೆ. ಇಷ್ಟೇ ಇವತ್ತಿನ ವಿಡಿಯೋ. Thanks for watching.